ಶಾಸಕ ಸಹೋದರು ಮಾತನಾಡುವಂತ ಸಂದರ್ಭದಲ್ಲಿ ಸುಮಾರು ವಿಚಾರಗಳನ್ನ ಹಂಚಿಕೊಂಡ್ರು ಆದ್ರೆ ಒಂದ್ ಮಾತನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ ನಮ್ಮ ದೇಶದ ಮಾಜಿ ಪ್ರಧಾನಮಂತ್ರಿಗಳು ದಿವಂಗತ ಪ್ರಧಾನಮಂತ್ರಿಗಳು ಉಕ್ಕಿನ ಮಹಿಳೆ ಶ್ರೀಮತಿ ಇಂದಿರಾ ಗಾಂಧೀಜಿಯವರು ಅಕ್ಟೋಬರ್ ಎರಡನೇ ತಾರೀಕು ಹತ್ತೊಂಬತ್ ನೂರ ಎಪ್ಪತ್ತೈದರಲ್ಲಿ ಅಂಗನವಾಡಿಗಳನ್ನ ಕರ್ನಾಟಕ ರಾಜ್ಯದಿಂದನೇ ಮೈಸೂರು ಜಿಲ್ಲೆ ಟಿ ನರಸಿಂಹಪುರದಿಂದ ಶುರು ಮಾಡಿದ್ರು ನಮ್ಮ ದೇಶದಲ್ಲಿ ಕರ್ನಾಟಕ ರಾಜ್ಯವನ್ನೇ ಅವರು ಆರಿಸಿದ್ರು ಮೈಸೂರು ಜಿಲ್ಲೆಯಿಂದ ಶುರು ಮಾಡಿದ್ರು ಸೊ ಅದು ಐವತ್ತು ವರ್ಷ ಆಯ್ತು ಅವರ ಕಾನ್ಸೆಪ್ಟ್ ಏನಿತ್ತು ಇಂದಿರಾ ಗಾಂಧೀಜಿಯವರು ಯಾಕೆ ಅಂಗನವಾಡಿಯನ್ನ ಮಾಡಿದ್ರು ನಮ್ಮ ದೇಶ ಬಡತನದಿಂದ ನರಳಾಡ್ತಾ ಇತ್ತು ಒಂದು ಹೊತ್ತಿನ ಊಟಕ್ಕೂ ಕೂಡ ಪರದಾಡುವಂತ ಪರಿಸ್ಥಿತಿ ದೇಶದಲ್ಲಿ ಬಹಳಷ್ಟು ರೋಗಗಳು ಮಹಾಮಾರಿಗಳು ಇದರಿಂದ ಮಕ್ಕಳಿಗೆ ಅಪೌಷ್ಟಿಕ ಆಹಾರ ನಮ್ಮ ದೇಶದಲ್ಲಿ ಬರೀ ಶ್ರೀಮಂತರ ಮಕ್ಕಳಷ್ಟೇ ಉದ್ದಾರ ಆಗಬಾರ್ದು ಬಡವರ ಮಕ್ಕಳು ರೈತರ ಮಕ್ಕಳು ಕೂಲಿ ಕಾರ್ಮಿಕರ ಮಕ್ಕಳು ಒಳ್ಳೆ ಉತ್ತಮದ ಆಹಾರದ ಜೊತೆಯಲ್ಲಿ ಗುಣಮಟ್ಟದ ಶಿಕ್ಷಣವನ್ನ ಅವರ ಮನೆ ಬಾಗಿಲಿಗೆ ತೆಗೆದುಕೊಂಡು ಹೋಗಬೇಕು ಅಂತ ಐವತ್ತು ವರ್ಷದ ಹಿಂದೆ ಇಂದಿರಾ ಗಾಂಧೀಜಿಯವರು ಅಂಗನವಾಡಿಯನ್ನ ತೆಗೆದುಕೊಂಡು ಬಂದರು ನೋಡಿ ಅಂಗನವಾಡಿ ಅಲ್ಲಿಂದ ಹಿಡ್ಕೊಂಡು ಐವತ್ತು ವರ್ಷ ನಮ್ಮ ಐ ಸಿ ಡಿ ಎಸ್ ಕಾರ್ಯಕ್ರಮದ ಪಯಣ ಹಂತ ಹಂತವಾಗಿ ಬಹುಶಃ ತಮಗೆಲ್ಲರಿಗೂ ಗೊತ್ತಿದೆ ಎರಡ್ ನೂರು ರೂಪಾಯಿ ಗೌರವಧನವನ್ನ ತಗೊಂಡು ಅವತ್ತಿನ ಕಾಲದಲ್ಲಿ ನಮ್ಮ ಅಂಗನವಾಡಿ ಕಾರ್ಯಕರ್ತರು ಸೇವೆಯನ್ನ ಮಾಡಿದ್ರು ಇವತ್ತು ಅವರು ಹನ್ನೆರಡು ವರ್ಷ ಅವರ ಸೇವೆಯನ್ನ ಈ ಸಂದರ್ಭದಲ್ಲಿ ನಾನು ಶ್ಲಾಘನೆ ಮಾಡ್ತೀನಿ ಅವರ ಸೇವೆಗೆ ನಾವು ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ಅದೇ ರೀತಿ ನಿಮ್ಮ ಸೇವೆ ಕೂಡ ನಾವು ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ಬಂಧುಗಳೇ ನಾವು ಗ್ರಹಲಕ್ಷ್ಮಿಯ ಯೋಜನೆ ಬಗ್ಗೆ ಬಹಳಷ್ಟು ಹೆಮ್ಮೆಯಿಂದ ಹೇಳ್ತೀವಿ ಇಡೀ ವಿಶ್ವದಲ್ಲಿ ಅತ್ಯಂತ ಯಶಸ್ವಿ ಯಶಸ್ವಿಯಾದಂತ ಯೋಜನೆ ಅತ್ಯಂತ ದೊಡ್ಡ ಯೋಜನೆ ಮಹಿಳೆಯರಿಗೆ ಆರ್ಥಿಕ ಸಬಲೀಕರಣಕರಣ ಮಾಡಲಿಕ್ಕೆ ತಂದಂತ ಯೋಜನೆ ನಮ್ಮ ಗ್ಯಾರಂಟಿ ಯೋಜನೆಗಳಲ್ಲಿ ಅತ್ಯಂತ ಜನಪ್ರಿಯ ಯೋಜನೆ ಗೃಹಲಕ್ಷ್ಮಿ ಅಂತ ಆದ್ರೆ ಆ ಗ್ರಹಲಕ್ಷ್ಮಿಯನ್ನ ಯಶಸ್ವಿಗೊಳಿಸಲಿಕ್ಕೆ ಯಾರಾದ್ರೂ ಕಾರಣ ಇದ್ರೆ ಅದು ನಮ್ಮ ಅಂಗನವಾಡಿಯ ಕಾರ್ಯಕರ್ತರು ಸಹಾಯಕಿಯರು ಸುಪ್ರವೈಸರ್ಗಳು ಸಿಡಿಪಿಒಗಳು ಡಿಡಿಗಳು ಮತ್ತು ನಮ್ಮ ಜಿಲ್ಲಾ ಆಡಳಿತ ಯಾಕೆ ಅಂತಂದ್ರೆ ಇಡೀ ದೇಶದಲ್ಲೊಂದು ಚರ್ಚೆ ಶುರು ಹೇಗೆ ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳು ಕೊಡ್ತಾರೆ ಇದು ಬರೀ ಇಲೆಕ್ಷನ್ ಗಿಮಿಕ್ ಇದ್ದಾರೆ ಅಂತ ಒಂದು ಒಂದ್ ಕಡೆ ನಮ್ಮ ವಿರೋಧ ಪಕ್ಷದವರು ನಮ್ಮ ವಿರೋಧಿಗಳು ಒಂದ್ ಕಡೆ ಚರ್ಚೆ ಮಾಡಕ್ ಶುರು ಮಾಡ್ತಾರೆ ಆದ್ರೆ ನಮ್ಮ ಗಟ್ಟಿ ನಾಯಕತ್ವ ಇದೆಯಲ್ಲ ಕರೋನಾದಲ್ಲಿ ಬಹಳಷ್ಟು ನಾವು ನಮ್ಮ ಮಹಿಳೆಯರಾಗ್ಲಿ ಸಮಾಜ ಆಗಲಿ ನೊಂದು ಬೆಂದು ಬೆಲೆ ಗಗನಕ್ಕೆ ಅಂತ ಇರುವಂತಹ ಸಂದರ್ಭದಲ್ಲಿ ನಾಲ್ಕು ನೂರ ಐವತ್ತು ರೂಪಾಯಿ ಸಿಲಿಂಡರ್ ಇದ್ದು ಸಾವಿರ ರೂಪಾಯಿ ಆದಂತ ಸಂದರ್ಭದಲ್ಲಿ ಎಲ್ಲಾ ಬೆಲೆಗಳು ದಿನಸಿ ಸಾಮಾನಿನ ಬೆಲೆ ಕಾಯಿಪಲ್ಲೆಯ ಬೆಲೆ ಗೊಬ್ಬರ ಬೆಲೆ ಔಷಧಿಯ ಬೆಲೆ ಪ್ರತಿಯೊಂದು ಬೆಲೆ ಏರಿಕೆ ಆದಾಗ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಿಗೆ ನಮಗೆಲ್ಲರಿಗೂ ಸೂಚಿಸಿದ್ದು ಏನಾದ್ರೂ ಒಂದು ಸಹಾಯ ನಮ್ಮ ಮಹಿಳೆಯರಿಗೆ ಪ್ರತಿಯೊಂದು ಮನೆಗೆ ಅನ್ನುವಂತ ಉತ್ತಮವಾದಂತ ಒಂದು ಗುಣದಿಂದ ವಿಚಾರದಿಂದ ನಾವು ಗ್ಯಾರಂಟಿನ ತಂದಿದ್ದೇವೆ ಹೊರತಾಗಿ ಆ ಗ್ಯಾರಂಟಿಯನ್ನ ಮುಂದಿಟ್ಟುಕೊಂಡು ಇಲೆಕ್ಷನ್ ಗೆಲ್ಲಬೇಕು ಅಂತೂ ಅಲ್ಲ ಆದ್ರೆ ನಮ್ಮ ಗ್ಯಾರಂಟಿಗಳನ್ನ ಟೀಕಿಸ್ತಾ ಇರುವಂತವ್ರು ಇವತ್ತು ಕರ್ನಾಟಕ ಮಾಡೆಲ್ ಅನ್ನ ಬಿಹಾರದಲ್ಲಿ ತೆಗೆದುಕೊಂಡು ಬಂದು ಇಲೆಕ್ಷನ್ ಗೆಲ್ತಾರೆ ಹರಿಯಾಣದಲ್ಲಿ ತೆಗೆದುಕೊಂಡು ಹೋಗಿ ಇಲೆಕ್ಷನ್ ಗೆಲ್ತಾರೆ ಮಹಾರಾಷ್ಟ್ರದಲ್ಲಿ ಕರ್ನಾಟಕ ಮಾಡೆಲ್ ಗೃಹಲಕ್ಷ್ಮಿಯನ್ನು ತೆಗೆದುಕೊಂಡು ಹೋಗಿ ಇಲೆಕ್ಷನ್ ಗೆಲ್ತಾರೆ ಆದರೆ ಕಾಂಗ್ರೆಸ್ ಪಕ್ಷದವರು ಯಾವತ್ತು ಇಲೆಕ್ಷನ್ ಗೆಲ್ಲಬೇಕು ಅಂತ ಈ ಐದು ಯೋಜನೆಯನ್ನ ತಂದಿರಲಿಲ್ಲ ಶಕ್ತಿ ಯೋಜನೆ ಇರಬಹುದು ಗೃಹಲಕ್ಷ್ಮಿ ಯೋಜನೆ ಇರಬಹುದು ಅನ್ನಭಾಗ್ಯ ಇರಬಹುದು ಯುವ ನಿಧಿ ಇರಬಹುದು ಗೃಹಜ್ಯೋತಿ ಇರಬಹುದು ಎಂತ ಉತ್ತಮವಾದಂತಹ ಯೋಜನೆಗಳು ಇದು ಇವತ್ತಿನ ಯೋಜನೆಗಳು ಆದರೆ ಐ ನೀವು ಸ್ವತಂತ್ರ ಸಿಕ್ಕಾಗ್ಲಿಂದ ಮಹಿಳೆಯರಿಗೆ ಈ ದೇಶದಲ್ಲಿ ಯಾರಾದರೂ ಶಕ್ತಿಯನ್ನ ತುಂಬಿಸುವಂತ ಕೆಲಸ ಮಾಡಿದ್ದಾರೆ ಅಂತಂದ್ರೆ ಅದು ನಾವು ಅಂತ ಬಹಳ ಹೆಮ್ಮೆಯಿಂದ ಹೇಳಿಕೇವೆ ಇವತ್ತು ಮಹಿಳೆ ಮುಖ್ಯವಾಹಿನಿಗೆ ಬರಬೇಕು ಅಂತ ಹೇಳಿ ಗ್ರಾಮ ಪಂಚಾಯತಿಯಿಂದ ಜಿಲ್ಲಾ ಪಂಚಾಯಿತಿಯಿಂದ ತಾಲೂಕ್ ಪಂಚಾಯತಿಯಿಂದ ಪಟ್ಟಣ ಪಂಚಾಯತ್ ನಗರಸಭೆ ಮುನ್ಸಿಪಾಲ್ಟಿ ಮಹಾನಗರಸಭೆ ಎಲ್ಲದರಲ್ಲೂ ಫಿಫ್ಟಿ ಪರ್ಸೆಂಟ್ ರಿಸರ್ವೇಶನ್ ನಾವು ತೆಗೆದುಕೊಂಡು ಬಂದ್ವಿ ಮಹಿಳೆಯರು ಮುಖ್ಯ ವಾಹಿನಿಗೆ ಬರಬೇಕು ಅಂತ ಹೇಳಿ ಆರ್ ಟಿ ಐ ಇರ್ಬೋದು ಆರ್ ಟಿ ಇರಬಹುದು ಫುಡ್ ಸೆಕ್ಯೂರಿಟಿ ಬಿಲ್ ಇರಬಹುದು ಯಶಸ್ವಿನಿ ಯೋಜನೆ ಇರ್ಬೋದು ವಿಧವಾ ಪೆನ್ಷನ್ ಇರ್ಬೋದು ಅಂಗನವಾಡಿಗಳಿರ್ಬೋದು ಪ್ರತಿಯೊಂದರಲ್ಲೂ ಕೂಡ ಮಹಿಳೆಯನ್ನ ರೂಪಿಸುವಂತ ಯೋಜನೆಗಳನ್ನ ಇವತ್ತು ಕಾಂಗ್ರೆಸ್ ಪಕ್ಷದ ಸರ್ಕಾರ ಕಾಂಗ್ರೆಸ್ ಪಕ್ಷ ಆವರ್ತಿನಿಂದ ಹಿಡ್ಕೊಂಡು ಇವತ್ತಿನವರೆಗೆ ಮಾಡ್ಕೊಂಡು ಬಂದಿದೆ ನಮಗೆ ಬದ್ಧತೆ ಇದೆ ಸಮಾಜದಲ್ಲಿ ಮಹಿಳೆಯರು ಸುಧಾರಿಸಿದ್ರೆ ಆ ಮನೆ ಸುಧಾರಿಸಿದ್ರೆ ಆ ಊರು ಬೆಳೆಯುತ್ತೆ ಆ ಊರು ಬೆಳೆದ್ರೆ ಜಿಲ್ಲೆ ಜಿಲ್ಲೆ ಬೆಳೆದ್ರೆ ರಾಜ್ಯ ರಾಜ್ಯ ಬೆಳೆದ್ರೆ ಈ ದೇಶ ಬೆಳೆಯುತ್ತೆ ಆ ಒಂದು ಪರಿಕಲ್ಪನೆ ಇಟ್ಕೊಂಡು ಈ ಚಿಕ್ಕ ಹುಡುಗರು ಚಿಕ್ಕ ಮಕ್ಕಳು ಅಂಗನವಾಡಿಗೆ ಯಾರು ಬರ್ತಾರೆ ಯಾರು ಬರ್ತಾರೆ ಅನಿಲನಾ ಯಾರು ಬರ್ತಾರೆ ಅಂಗನವಾಡಿಗೆ ನಮ್ಮಕ್ಕಳು ಕಳಿಸ್ತೀನ ಯಾರು ಬರ್ತಾರೆ ರೈತರ ಮಕ್ಕಳು ಬಡವರ ಮಕ್ಕಳು ಕೂಲಿ ಕಾರ್ಮಿಕರ ಮಕ್ಕಳು ಆ ಮುದ್ದು ಮಕ್ಕಳನ್ನ ಈ ದೇಶದ ಪ್ರಜೆಗಳನ್ನಾಗಿ ಹೆಮ್ಮೆಯ ನಾಗರಿಕರನ್ನಾಗಿ ಮಾಡಲಿಕ್ಕೆ ಯಶೋದೆಯ ಪಾತ್ರ ನೀವೆಲ್ಲರೂ ಹಾಕಿದಿರ ನಾವು ಹಾಕಿದೀರ ಯಾವ ರೀತಿ ತಾಯಿ ತನ್ನ ಮನೆಯಲ್ಲಿ ಮಕ್ಕಳನ್ನ ಯಾವ ರೀತಿ ಸಂಭಾಳಿಸ್ತಾಳೆ ಯಾವ ರೀತಿ ಪ್ರೀತಿ ತೋರಿಸ್ತಾಳೆ ಅದೇ ಪ್ರೀತಿಯನ್ನ ನಮ್ಮ ಅಂಗನವಾಡಿ ಕಾರ್ಯಕರ್ತರು ಸಹಾಯಕರು ನೀವು ಕೊಡ್ತಾ ಇದ್ದೀರಮ್ಮ ಅದಕ್ಕೆ ಹೇಳೋದು ನಿಮ್ಮ ಸೇವೆಗೆ ನನಗೆ ಬೆಲೆ ಕಟ್ಟಲಿಕ್ಕೆ ಅದು ಸಾಧ್ಯ ಇಲ್ಲ ಈ ಸಂದರ್ಭದಲ್ಲಿ ಐವತ್ತು ವರ್ಷ ಬಹಳ ಚೆನ್ನಾಗಿ ನಡ್ಕೊಂಡು ಬಂದ್ವಿ ಮಾನ್ಯ ಮುಖ್ಯಮಂತ್ರಿಗಳ ಒಂದು ನೇತೃತ್ವದಲ್ಲಿ ಬಿಸಿ ಹಾಲ್ ಕೂಡ ಕೊಡೋಕೆ ಸ್ಟಾರ್ಟ್ ಮಾಡಿದ್ವಿ ಮೊಟ್ಟೆಯನ್ನು ಕೂಡ ಕೊಡೋಕೆ ಸ್ಟಾರ್ಟ್ ಮಾಡಿದ್ವಿ ನಮ್ಮ ಹೇಳಿದರು ಜಮ್ಮು ಕಾಶ್ಮೀರದಲ್ಲಿ ಅಂಗನವಾಡಿಗೆ ಏನು ಕೇಂದ್ರ ಸರ್ಕಾರದಿಂದ ದುಡ್ಡು ಬರುತ್ತೋ ಅಷ್ಟು ದುಡ್ಡು ಬರುತ್ತೆ ಕೈ ತೊಳ್ಕೊಂಡ್ಬಿಟ್ಟಿದ್ದಾರೆ ಬಿಟ್ಟಿದ್ದಾರೆ ಅಂತ ಹೇಳಿ ಆದ್ರೆ ಕರ್ನಾಟಕದಲ್ಲಿ ಹೇಳಿಯಮ್ಮ ಇಡೀ ದೇಶದಲ್ಲಿ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ ಇಡೀ ದೇಶದಲ್ಲಿ ಐ ಸಿ ಡಿ ಎಸ್ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ತಾ ಇರೋ ರಾಜ್ಯ ಯಾವುದಾದ್ರೂ ಇದೆ ಅದು ಕರ್ನಾಟಕ ರಾಜ್ಯ ಅಂತ ಹೆಮ್ಮೆಯಿಂದ ಹೇಳ ಕೇಂದ್ರ ಸರ್ಕಾರ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆಯಾದಂತಹ ಅನ್ನಪೂರ್ಣಾದೇವಿ ಅವರು ನನಗೆ ಉದಯಪುರದಲ್ಲಿ ಕರೆದು ನನಗೆ ಸನ್ಮಾನ ಮಾಡಿ ಪ್ರಶಸ್ತಿಯನ್ನ ಕೊಟ್ಟರು ಕರ್ನಾಟಕ ಇಲಾಖೆ ಮಾಡೆಲ್ ಅಂತ ಬರೀ ಗ್ರಹಲಕ್ಷ್ಮಿ ಅಷ್ಟೇ ಇಡೀ ದೇಶಕ್ಕೆ ಮಾಡೆಲ್ ಆಗ್ಲಿಲ್ಲ ನಮ್ಮ ಇಲಾಖೆಯ ಕೆಲಸಗಳು ಕೂಡ ಮಾಡೆಲ್ ಆಗಿ ಕರ್ನಾಟಕ ಏನು ಇವತ್ತು ಫೇಸ್ ರೆಕಗ್ನೇಷನ್ ಸಿಸ್ಟಮ್ ಅಂತ ಏನು ನಿಮ್ಮ ಸಹಕಾರದಿಂದ ನಾವು ಮಾಡ್ತಾ ಇದ್ದೀವಿ ಆ ಫೇಸ್ ರೆಕಗ್ನೇಷನ್ ಸಿಸ್ಟಮ್ ಮಾಡೋದ್ರಲ್ಲಿ ನನ್ನ ಅಂಗನವಾಡಿ ಕಾರ್ಯಕರ್ತರಿಗೆ ಸ್ವಲ್ಪ ತೊಂದರೆ ಆಗಿರಬಹುದು ಆದರೆ ಇಡೀ ದೇಶದಲ್ಲಿ ನಾವು ಪ್ರಥಮ ಸ್ಥಾನದಲ್ಲಿ ಕೂಡ ಇದ್ದೀವಿ ಐ ಆಮ್ ಸೋ ಪ್ರೌಡ್ ಆಫ್ ಯು ಆಲ್ ಬಹಳ ಸಂತೋಷ ಅನಿಸುತ್ತೆ ಸೊ ಯಾವುದೇ ಕಾರ್ಯಕ್ರಮಗಳಿದ್ರೂ ಕೂಡ ನಮ್ಮ ಸರ್ಕಾರ ಈ ಇಲಾಖೆಯನ್ನ ಬಹಳಷ್ಟು ಮೇಲ್ದರ್ಜೆಗೆ ಏರಿಸಲಿಕ್ಕೆ ಸದ್ದವಾಗುವಂತ ಪ್ರಯತ್ನ ಮಾಡ್ತಾ ಇದೆ ಈಗ ನಾನು ಬಂದಿರುವಂತ ಮುಖ್ಯ ಉದ್ದೇಶ ಏನು ಅಂತಂದ್ರೆ ನಾಳೆ ಬರುವಂತ ಇಪ್ಪತ್ತೆಂಟನೇ ತಾರೀಕು ಅರಮನೆ ಮೈದಾನದಲ್ಲಿ ಮೂರು ಹೊಸ ಯೋಜನೆಗಳಿಗೆ ನಾವು ಚಾಲನೆಯನ್ನು ಕೊಡ್ತಾ ಇದ್ದೀವಿ ಮೊದಲನೇದಾಗಿ ಗ್ರಹಲಕ್ಷ್ಮಿ ವಿವಿಧೋದ್ದೇಶ ಸಹಕಾರಿ ಸಂಘ ಎರಡನೇದಾಗಿ ಅಕ್ಕ ಪಡೆ ಮೂರನೇದಾಗಿ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ ಗೌರ್ಮೆಂಟ್ ಮಾಂಟೆಸರೀಸ್ ಎಲ್ಕೆಜಿ ಯುಕೆಜಿ ಈ ಗ್ರಹಲಕ್ಷ್ಮಿ ವಿವಿಧೋದ್ದೇಶ ಸಹಕಾರಿ ಸಂಘ ಇದನ್ನು ಮಾಡೋದ್ರಿಂದ ಸುಮಾರು ನಮ್ಮ ಜಿಲ್ಲೆ ಕೋಲಾರ ಜಿಲ್ಲೆಯಲ್ಲಿ ಇಲ್ಲಿಯವರೆಗೆ ಇಪ್ಪತ್ಮೂರು ಕಂತುಗಳ ಹಣವನ್ನು ಅಂದ್ರೆ ನಾನು ಆಗ್ಲೇ ಟಿವಿಗೆ ಹೇಳ್ತಾ ಇದ್ದೆ ಆಗಸ್ಟ್ ನಾನು ಹಣ ಬಿಡುಗಡೆ ಮಾಡಿ ಬಂದಿದ್ದೀನಿ ಅಂತ ಹೇಳ್ತಾ ಇದ್ದೆ ನಮ್ಮ ಡಿಡಿ ಅವರು ಹೇಳಿದ್ರು ನಿನ್ನೆ ಕ್ರೆಡಿಟ್ ಇವತ್ತು ಕ್ರೆಡಿಟ್ ಆಯಿತು ಅಂತ ಹೇಳಿದ್ರು ಅಂದ್ರೆ ಇಪ್ಪತ್ಮೂರು ಕಂತಿನ ಹಣ ಒಬ್ಬೊಬ್ರಿಗೆ ಆರು ಸಾವಿರ ರೂಪಾಯಿ ಎಷ್ಟಮ್ಮ ಒಬ್ಬೊಬ್ಬರಿಗೆ ಯಾರ್ಯಾರ ನಲ್ವತ್ತಾರು ಸಾವಿರ ರೂಪಾಯಿ ಬಂದಿನ ನೋಡೋಣ ಹೆಮ್ಮೆಯಿಂದ ಕೈ ಎತ್ತಬೇಕು ನೋಡಿ ಒಬ್ಬೊಬ್ಬರಿಗೆ ನಲ್ವತ್ ನಾಲ್ಕ್ ಸಾವಿರ ಇವತ್ತು ಕ್ರೆಡಿಟ್ ಆಗ್ತಾ ಅಂದ್ರೆ ಇನ್ನೊಂದ್ ಮೂರ್ ನಾಲ್ಕು ದಿನದಲ್ಲಿ ಎಲ್ಲರಿಗೂ ಇಪ್ಪತ್ತ್ ಮೂರನೇ ಹಣ ಕ್ರೆಡಿಟ್ ಆಗುತ್ತೆ ಸುಮಾರು ಎರಡೂವರೆ ವರ್ಷದಲ್ಲಿ ಒಂದು ಸಾವಿರದ ಮೂರ್ನೂರ ಎಂಬತ್ ಆರು ಲಕ್ಷ ಕೋಟಿ ಒಂದು ಸಾವಿರದ ಮೂರ್ನೂರ ಅಂದ್ರೆ ಹದಿಮೂರ್ನೂರು ಕೋಟಿ ರೇಲ್ಪಟ್ಟು ಅರ್ಥ ಆಯ್ತಾ ನಾವು ರೋಡು ಮಾಡ್ತೀವಿ ಬ್ರಿಡ್ಜು ಮಾಡ್ತೀವಿ ಸ್ಕೂಲು ಮಾಡ್ತೀವಿ ಆಸ್ಪತ್ರೆನು ಮಾಡ್ತೀವಿ ಅಂಗನವಾಡ ಕಟ್ತೀವಿ ಗೌರವಧನ ಹೆಚ್ಚಳನು ಮಾಡ್ತೀವಿ ಅದರ ಜೊತೆಯಲ್ಲಿ ಮನೆ ಮನೆ ಯಜಮಾನಿಗಳಿಗೆ ಆರ್ಥಿಕ ಸಬಲೀಕರಣಕ್ಕೆ ಅವ್ರಿಗೆ ಶಕ್ತಿ ಕೊಡಲಿಕ್ಕೆ ಸುಮಾರು ಹದಿಮೂರು ನೂರಕ್ಕಿಂತ ಜಾಸ್ತಿ ಕೋಟಿ ರೂಪಾಯಿಗಳನ್ನ ನಾವು ಕೋಲಾರ ಜಿಲ್ಲೆಗೆ ಕೊಟ್ಟಿದ್ದೇವೆ ನನಗೆ ಸಂತೋಷ ಆಗಲ್ಲ ನನಗೆ ಗೊತ್ತು ನಿಮ್ ಭಾವನೆ ಏನು ಅಂತ ಮೇಡಮ್ ಎಲ್ಲಾ ಕರೆಕ್ಟ್ ಆಗಿದೆ ಎಲ್ಲಾ ಸರಿಯಾಗಿದೆ ನಮ್ಗೆ ಆನೆ ಗ್ಯಾರಂಟಿ ಅಂತ ಕೇಳ್ತೀರ ಆಯ್ತು ನಾನು ನಿಮ್ಮ ಧ್ವನಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ ನಿಮ್ಮ ಧ್ವನಿಯಾಗಿ ಸರ್ಕಾರದಲ್ಲಿ ನಿಮ್ಮನ್ನ ಪ್ರತಿನಿಧಿಸ್ತಾ ಇದ್ದೀನಿ ಮಹಿಳೆಯರನ್ನ ಮಕ್ಕಳನ್ನ ಪ್ರತಿನಿಧಿಸ್ತಾ ಇದ್ದೀನಿ ಇವತ್ತು ಕೋಲಾರದಲ್ಲಿ ಮಟ್ಟಿಗೆ ಗೃಹಲಕ್ಷ್ಮಿ ಯೋಜನೆ ಯಶಸ್ವಿ ಆಗಿದೆ ನನ್ನ ಒಂದು ಆಶಯ ಏನು ಅಂತಂದ್ರೆ ಎಷ್ಟು ನಮಗೆ ಇಲ್ಲಿಯವರೆಗೆ ಫಲಾನುಭವಿಗಳಿದ್ದಾರೆ ಟೋಟಲ್ ಎರಡು ಲಕ್ಷ ಇಪ್ಪತ್ತೇಳು ಸಾವಿರ ಮೂರು ಲಕ್ಷ ಇಪ್ಪತ್ತೇಳು ಸಾವಿರ ಏನ್ ಮಾಡಬೇಕು ಗೃಹಲಕ್ಷ್ಮಿ ಸಹಕಾರ ಸಂಘದ ಉದ್ದೇಶ ಏನು ಅಂತಂದ್ರೆ ಪ್ರತಿಯೊಬ್ಬರನ್ನೂ ಕೂಡ ಸುಮಾರು ಮೂರು ಲಕ್ಷ ಇಪ್ಪತ್ತೇಳು ಸಾವಿರ ಏನು ಫಲಾನುಭವಿಗಳಿದ್ದಾರೆ ನಿಮ್ನೆಲ್ಲರನ್ನು ಹಿಡ್ಕೊಂಡು ಅವ್ರಿಗೆ ಎಲ್ಲದ್ರಿಗೂ ಕೂಡ ಮೊದಲೇದಾಗಿ ಒಂದು ಸಾವಿರ ರೂಪಾಯಿಯನ್ನ ಕಟ್ಟಿ ಅವರು ಶೇರ್ ಹೋಲ್ಡರ್ ಆಗ್ಬೇಕು ನೋಡಿ ಡಿಸಿ ಸಿ ಬ್ಯಾಂಕ್ ನಿಂದ ಬಹಳಷ್ಟು ಜನ ಶಕ್ತಿ ಯೋಜನೆಯಲ್ಲಿ ತಾವು ಬಹಳಷ್ಟು ಲಾಭ ತೆಗೆದುಕೊಂಡಿದ್ದೀರಾ ಈ ಜಿಲ್ಲೆಯಲ್ಲಿ ಸಹಕಾರಿ ಕ್ಷೇತ್ರದ ಬಗ್ಗೆ ಬಹಳಷ್ಟು ಅನುಭವವನ್ನ ತಾವೆಲ್ಲರೂ ಹೊಂದಿದ್ದೀರಾ ಶೇರ್ ಹೋಲ್ಡರ್ ಆದ್ಮೇಲೆ ಗೃಹಲಕ್ಷ್ಮಿ ಸಂಘದ ಒಂದು ಬ್ಯಾಂಕ್ ನಲ್ಲಿ ಶೇರ್ ಹೋಲ್ಡರ್ ಆದ್ಮೇಲೆ ಪ್ರತಿ ತಿಂಗಳು ಇನ್ನೂರು ರೂಪಾಯಿಯನ್ನ ತಾವು ಟೇವಣಿ ಅಂದ್ರೆ ಏನ್ ಹೇಳ್ತಾರೆ ಫಿಕ್ಸ್ಡ್ ಡಿಪಾಸಿಟ್ ಅಂತ ಹೇಳ್ತಾರಲ್ಲ ಅಂದ್ರೆ ಎವ್ರಿ ಮಂತ್ ನೀವು ಉಳಿತಾಯವನ್ನ ಮಾಡಬೇಕು ಅದು ನಿರಂತರ ಇನ್ನೂರು ರೂಪಾಯಿ ಅಂದ್ರೆ ಫಸ್ಟ್ ನೀವು ಶೇರ್ ಹೋಲ್ಡರ್ ಒಂದ್ ಸಾವಿರ ರೂಪಾಯಿ ಕೊಟ್ಟು ನಿಮ್ಮ ಶೇರ್ ಅನ್ನ ತೆಗೆದುಕೊಳ್ಬೇಕು ಪ್ರತಿ ತಿಂಗಳು ಇನ್ನೂರು ರೂಪಾಯಿಯನ್ನ ತಾವು ಠೇವಣಿ ಮಾಡಬೇಕು ಆರು ತಿಂಗಳ ಠೇವಣಿ ಮೇಲೆ ಅದು ನಿರಂತರ ಅಷ್ಟೇ ಅಂತ ಮತ್ತೆ ತಲೆಯಲ್ಲಿ ಇಟ್ಕೊಳ್ಬೇಡಿ ಆರು ತಿಂಗಳ ಮೇಲೆ ತಾವು ಲೋನ್ ತೆಗೆದುಕೊಳ್ಳಕ್ಕೆ ಎಲಿಜಿಬಲ್ ಆಗ್ತೀರಾ ಮೂವತ್ತು ಸಾವಿರದಿಂದ ಮೂರು ಲಕ್ಷದವರೆಗೆ ನ್ಯಾಷನಲೈಸ್ ಬ್ಯಾಂಕ್ ಬಡ್ಡಿ ದರದಲ್ಲಿ ಅಂದ್ರೆ ಕಡಿಮೆ ಬಡ್ಡಿ ದರದಲ್ಲಿ ಇಂಡಿವಿಜುವಲ್ ಆಗಿ ನಾನು ತಮಗೆ ಲೋನ ಕೊಡುವಂತ ವ್ಯವಸ್ಥೆಯನ್ನ ಮಾಡ್ತಾ ಇದ್ದೀನಿ ನೀವು ಇಪ್ಪತ್ತು ಜನ ಸಂಘ ಮಾಡ್ಕೊಂಡು ಬನ್ನಿ ನೀವು ಮೂರು ಲಕ್ಷ ಕೊಡ್ತೀನಿ ಅಂತಲ್ಲ ಇಂಡಿವಿಜುವಲ್ ಮೂರು ಲಕ್ಷದವರೆಗೂ ಲೋನ್ ಅನ್ನ ಕೊಡುವಂತ ವ್ಯವಸ್ಥೆಯನ್ನ ನಾವು ಈ ಒಂದು ಗಹಲಕ್ಷ್ಮಿ ಕೋಪೇಟಿವ್ ಬ್ಯಾಂಕ್ ನಲ್ಲಿ ಮಾಡ್ತಾ ಇದ್ದೀವಿ ಅದು ಆರೋಗ್ಯ ಸಮಸ್ಯೆ ಇದ್ರೂ ಕೂಡ ತಮಗೆ ಲೋನ್ ಅನ್ನ ಕೊಡ್ತೀವಿ ತಮ್ಮ ಮಕ್ಕಳ ಶಿಕ್ಷಣಕ್ಕೆ ಅನುಕೂಲ ಆಗಬೇಕು ಅಂತಂದ್ರೂ ಕೂಡ ಲೋನ್ ಅನ್ನು ಕೊಡ್ತೀವಿ ಗಾಡಿ ತಗೊಳ್ಬೇಕು ಕೃಷಿ ಕ್ಷೇತ್ರದಲ್ಲಿ ನಮಗೆ ಸಹಾಯ ಬೇಕು ಅಂತಂದ್ರೂ ಕೂಡ ಲೋನ್ ಅನ್ನು ಕೊಡ್ತೀವಿ ಪ್ರತಿಯೊಬ್ಬ ಷೇರ್ದಾರರಿಗೆ ಜೀವ ವಿಮೆಯನ್ನ ಮಾಡುವಂತ ಕಾರ್ಯಕ್ರಮವನ್ನು ಕೂಡ ನಾವು ಈ ಒಂದು ಬ್ಯಾಂಕ್ ನಲ್ಲಿ ನಾವು ಮಾಡ್ತಾ ಇದ್ದೀವಿ ಉದ್ದೇಶ ಇಷ್ಟೇ ಬಹಳಷ್ಟು ಫೈನಾನ್ಸ್ಗಳು ಇವತ್ತಿನ ಕಾಲದಲ್ಲಿ ಚಕ್ರ ಚಕ್ರಬಡ್ಡಿ ರೂಪದಲ್ಲಿ ಮೂರರ ಬಡ್ಡಿ ನಾಲ್ಕರ ಬಡ್ಡಿ ಐದರ ಬಡ್ಡಿಯ ರೂಪದಲ್ಲಿ ನಮ್ಮ ಎಲ್ಲ ಮಹಿಳೆಯರಿಗೆ ತೊಂದರೆಯನ್ನು ಕೊಡುವಂತ ಕೆಲಸ ಆಗ್ತಾ ಇದೆ ಸೊ ಈ ಒಂದು ಬ್ಯಾಂಕ್ ಮಾಡುವಂತ ಇನ್ನೊಂದು ಉದ್ದೇಶ ಏನು ಅಂತಂದ್ರೆ ಈ ಯೋಜನೆ ನಾಳೆ ನಮ್ಮ ಸರ್ಕಾರ ಇರಲಿ ಇನ್ನೊಂದು ಸರ್ಕಾರ ಬರಲಿ ಈ ಬ್ಯಾಂಕ್ನ ಬೃಹದಾಕಾರದಲ್ಲಿ ನಾವು ಬೆಳೆಸಿದ್ದೆ ಆದರೆ ಈ ಗೃಹಲಕ್ಷ್ಮಿ ಯೋಜನೆಯನ್ನ ಯಾವುದೇ ಸರ್ಕಾರ ಬಂದರೂ ಮುಚ್ಚಲಿಕ್ಕೆ ಸಾಧ್ಯ ಇಲ್ಲ ಅದಕ್ಕೋಸ್ಕರ ಈ ಈ ನಾವು ಇದು ನಿರಂತರವಾಗಿ ಯೋಜನೆ ಮುಂದುವರಿಬೇಕು ಯಾಕಂತಂದ್ರೆ ಸುಮಾರು ಒಂದು ಕೋಟಿ ಇಪ್ಪತ್ತಾರು ಲಕ್ಷ ಮಹಿಳೆಯರು ಇದರ ಸದಸ್ಯತ್ವವನ್ನು ಹೊಂದಿ ಇಡೀ ದೇಶದಲ್ಲಿ ಒಂದು ದೊಡ್ಡ ದಾಖಲೆಯನ್ನ ಮಾಡುವಂತ ಬ್ಯಾಂಕ್ ಆಗಿ ಇದು ಬೆಳೀಲಿಕ್ಕೆ ಎಲ್ಲ ರೀತಿಯಾದಂತಹ ಸಹಕಾರವನ್ನ ನಿಮ್ ಕಡೆ ಕೇಳಲಿಕ್ಕೆ ನಾನು ಬಂದಿದ್ದೀನಿ ರೀತಿ ಗೃಹಲಕ್ಷ್ಮಿ ಯೋಜನೆಯನ್ನ ಯಶಸ್ವಿಗೊಳಿಸಿದ್ರಿ ಅದೇ ರೀತಿ ಈ ಒಂದು ಬ್ಯಾಂಕ್ ಅನ್ನು ಕೂಡ ಯಶಸ್ವಿಗೊಳಿಸ್ತೀರ ನಮಗೋಸ್ಕರ ಅಲ್ಲ ಇದು ಇಲಾಖೆಗೋಸ್ಕರ ಅಲ್ಲ ಇದು ನಿಮಗೋಸ್ಕರ ನಿಮ್ಮ ಮುಂದಿನ ಭವಿಷ್ಯಕ್ಕೋಸ್ಕರ ನೀವೇನು ಎನ್ನೂರು ರೂಪಾಯಿ ಸೇವ್ ಮಾಡ್ತಿರೋ ಆ ಖಾತೆಯಲ್ಲಿ ಏನು ನೀವು ಅಲ್ಲಿ ಚಲನವಲನಗಳನ್ನ ಬ್ಯಾಂಕ್ ಮಾಡ್ತೀರೋ ಆ ಬ್ಯಾಂಕ್ ನ ಸಂಪೂರ್ಣ ಯಜಮಾನಿಗಳು ನೀವೆಲ್ಲರೂ ಆಗಿರ್ತೀರ ನನ್ನ ಒಂದು ಕನಸಿನ ಕೂಸು ಈ ಬ್ಯಾಂಕ್ ನಾನು ಅದಕ್ಕೆ ಹೇಳ್ತಿರೋದು ಇಷ್ಟೊಂದು ಬೃಹತ್ ಈ ಬ್ಯಾಂಕ್ ಒಂದು ವರ್ಷದಲ್ಲಿ ಬೆಳೆಯುತ್ತೆ ನಾಳೆ ಯಾವುದೇ ಸರ್ಕಾರ ಬಂದ್ರು ಈ ಒಂದು ಯೋಜನೆ ಗೃಹಲಕ್ಷ್ಮಿ ಯೋಜನೆಯನ್ನ ಮುಚ್ಚಿದಕ್ಕೆ ಸಾಧ್ಯನೇ ಇಲ್ಲ ಅದಕ್ಕೆ ಈ ಬ್ಯಾಂಕ್ನ ಆದಷ್ಟು ಬೇಗ ತಾವು ಯಶಸ್ವಿಗೊಳಿಸಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ ಇನ್ನು ಅಕ್ಕ ಪಡೆ ವಿಶೇಷವಾಗಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಪೊಲೀಸ್ ಇಲಾಖೆಯವರು ಒಂದು ಕಡೆ ಚೆನ್ನಮ್ಮನ ಪಡೆ ಅಂತ ಮಾಡ್ತಾರೆ ಒಂದ್ ಕಡೆ ಓಬವನ್ನ ಪಡೆ ಅಂತ ಮಾಡ್ತಾರೆ ಇನ್ನೊಂದ್ ಕಡೆ ಏನೋ ಆ ಆಯಾ ಜಿಲ್ಲೆಗೆ ಸಂಬಂಧಪಟ್ಟಂತ ವೀರ ವಣಿತೆಯರ ಹೆಸರುಗಳನ್ನ ಇಟ್ಕೊಂಡು ಪಡೆ ಮಾಡ್ತಾರೆ ಆದ್ರೆ ಈ ಅಕ್ಕ ಪಡೆ ಅನ್ನುವಂಥ ವಿಶೇಷವಾದಂತಹ ಹೆಸರನ್ನ ಇಟ್ಟು ಇಡೀ ರಾಜ್ಯದಲ್ಲಿ ಮೂವತ್ ಒಂದು ಜಿಲ್ಲೆಯಲ್ಲಿ ಈ ಪಡೆಗೆ ನಾವು ಇಪ್ಪತ್ತೆಂಟನೇ ತಾರೀಕು ಚಾಲನೆಯನ್ನ ಕೊಡ್ತಾ ಈ ಪಡೆಯ ಕೆಲಸ ಏನು ಅದು ನಾನು ನಮ್ಮ ಅನಿಲನವರಿಗೆ ಹೇಳಲಿಕ್ಕೆ ಬಯಸ್ತೇನೆ ಗ್ರಹ ಇಲಾಖೆ ಮತ್ತು ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಸಹಯೋಗದಲ್ಲಿ ನಾವು ಈ ಒಂದು ಪಡೆಯನ್ನ ತರ್ತಾ ಇದ್ದೀವಿ ಯಾಕಂತಂದ್ರೆ ನಮಗೆ ಗೊತ್ತಿರಬಹುದು ಮೊನ್ನೆ ಬೆಳಗಾವಿಯಲ್ಲಿ ನೇಹಾ ಹಿರೇಮಠ ಅನ್ನುವಂತ ಒಬ್ಬ ಸೆಕೆಂಡ್ ಇಯರ್ ಓದುವಂತ ಒಬ್ಬ ಹುಡುಗಿಯ ಕೊಲೆ ಕಾಲೇಜ್ನಲ್ಲಿ ಬಂದು ಬೆಳಗ್ಗೆನೆ ಬಂದು ಎಲ್ಲರು ಎದುರುಗಡೆ ಬಂದು ಬಹಳಷ್ಟು ಅಮಾನುಷ ಕೃತ್ಯ ಒಂದು ಕೊಲೆ ಆಗುತ್ತೆ ಎರಡು ವರ್ಷ ಒಂದೂವರೆ ವರ್ಷದ ಹಿಂದೆ ನನ್ನ ಮಗ ಪಾರ್ಲಿಮೆಂಟ್ ಇಲೆಕ್ಷನ್ ನಿಂತ್ಕೊಂಡಿದ್ದ ಆ ಸಂದರ್ಭದಲ್ಲಿ ಅದರಿಂದ ಬಹಳಷ್ಟು ಹೆಚ್ಚು ಕಡಿಮೆ ಆಗೋಯ್ತು ಅದು ವಿಚಾರ ಬೇರೆ ಆ ವಿಚಾರಕ್ಕೆ ಇದಕ್ಕೆ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ ಬಟ್ ನಿರ್ಭಯ ಪ್ರಕರಣದಿಂದ ಇಡೀ ರಾಷ್ಟ್ರವೇ ಬೆಚ್ಚಿ ಬಿದ್ದಿತ್ತು ಇಂತ ಎಷ್ಟೋ ಕಟ್ಟುನಿಟ್ಟಿನ ಪಡೆಗಳನ್ನ ಮಾಡಿದ್ರು ಎಷ್ಟೋ ನಾವು ಪೊಲೀಸ್ ಇಲಾಖೆಯವರು ಮುಂಜಾಗ್ರತೆ ಕ್ರಮ ತೆಗೆದುಕೊಂಡ್ರು ಬೇರೆ ಬೇರೆ ಇಲಾಖೆಗಳು ಎಷ್ಟೊಂದು ಎಜುಕೇಟ್ ಮಾಡಿದ್ರು ಕೂಡ ಸಮಾಜದಲ್ಲಿ ಬೇರೆ ಮಟ್ಟದಿಂದ ತಗಿಲಿಕ್ಕೆ ಇಂಥ ಒಂದು ದುಷ್ಕೃತ್ಯಗಳನ್ನ ಬೇರೆ ಮಟ್ಟದಿಂದ ಕೇಳಲಿಕ್ಕೆ ನಮ್ಗೆ ಇನ್ನು ಸಾಧ್ಯ ಆಗ್ತಾ ಇಲ್ಲ ಆ ಒಂದು ದುಷ್ಕೃತ್ಯಗಳು ಆಗಬಾರದು ಅನ್ನುವಂತ ಮುಂಜಾಗ್ರತೆಯ ಕ್ರಮವಾಗಿ ಇಡೀ ರಾಜ್ಯದ ಮೂವತ್ತೊಂದು ಜಿಲ್ಲೆಯಲ್ಲಿ ನಮ್ಮ ಅಕ್ಕ ಪಡೆಯನ್ನ ಮಾಡ್ತಾ ಇದ್ದೇವೆ ಈ ಪಡೆಯಲ್ಲಿ ಸುಮಾರು ಹತ್ತು ಜನ ಅದರಲ್ಲಿ ಐದು ಜನ ಎನ್ಸಿ ಸಿ ಅವರು ಅಥವಾ ಹೋಮ್ ಗಾರ್ಡ್ಸ್ ಇರ್ತಾರೆ ಇಬ್ರು ಅಥವಾ ಮೂರು ಜನ ನಮ್ಮ ಪೊಲೀಸ್ ಇಲಾಖೆಯ ಮಹಿಳಾ ಕಾನ್ಸ್ಟೇಬಲ್ ಇರ್ತಾರೆ ನಾವು ನಮ್ಮ ಇಲಾಖೆಯಿಂದ ಗಾಡಿ ಕೊಡ್ತಾ ಇದೀವಿ ಡ್ರೈವರ್ ಕೊಡ್ತಾ ಇದ್ದೀವಿ ಪುಲೀಸ್ ಇಲಾಖೆಯವ್ರನ್ನ ಬಿಟ್ರೆ ಎಂಟು ಜನರಿಗೆ ನಮ್ಮ ಇಲಾಖೆಯಿಂದನೇ ನಾವು ಅವ್ರಿಗೆ ಪೇಮೆಂಟ್ ಅನ್ನ ಕೂಡ ಮಂತ್ಲಿ ಪೇಮೆಂಟ್ ಅನ್ನು ಕೂಡ ಮಾಡ್ತಾ ಇದ್ದೀವಿ ಇವರ ಕೆಲಸ ಏನು ವಾಟ್ ಈಸ್ ದ ನೇಚರ್ ಆಫ್ ದಟ್ ಅಕ್ಕಾಪಡೆ ಅಂತ ಹೇಳಿದ್ರೆ ಕಾಲೇಜ್ಗಳಿಗೆ ಹೋಗೋದು ಅಲ್ಲಿ ಎಜುಕೇಟ್ ಮಾಡೋದು ಲೇಡೀಸ್ ಹಾಸ್ಟೆಲ್ ಕಡೆ ಹೋಗಬೇಕು ಗಾರ್ಡನ್ ಹತ್ರ ಹೋಗುತ್ತೆ ಫಿಲ್ಮ್ ಥಿಯೇಟರ್ ದೇವಸ್ಥಾನಗಳು ಜಾತ್ರೆ ಮದುವೆ ಶಾಪಿಂಗ್ ಕಾಂಪ್ಲೆಕ್ಸ್ಗಳು ಸಾರ್ವಜನಿಕ ಎಲ್ಲ ಸ್ಥಳಗಳು ಬಸ್ ಸ್ಟ್ಯಾಂಡ್ ಇರಬಹುದು ರೈಲ್ವೆ ಸ್ಟೇಷನ್ ಇರಬಹುದು ಎಲ್ಲ ಸ್ಥಳಗಳಲ್ಲಿ ಗಸ್ತನ್ನು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೂ ಗಸ್ತನ ತಿರುಗುವಂತ ಕೆಲಸವನ್ನ ಈ ಅಕ್ಕ ಪಡೆ ಒಂದು ಹೆಲ್ಪ್ ಲೈನ್ ಅನ್ನ ಅವರಿಗೆ ಯಾವುದು ಈಗ ಪೊಲೀಸ್ ಇಲಾಖೆ ಹೆಲ್ಪ್ ಲೈನ್ ಇದೆಯೋ ಅದನ್ನೇ ಕೂಡ ಅಕ್ಕ ಪಡೆ ಹೆಲ್ಪ್ ಲೈನ್ ಅಂತ ಕೂಡ ನಾವು ಮಾಡ್ತಾ ಇದ್ದೇವೆ ಅದ್ರ ಜೊತೆ ಮೂರು ತಿಂಗಳು ನನಗೆ ಮಾಧ್ಯಮದವರ ಸಹಕಾರ ಬೇಕು ತಮ್ಮೆಲ್ಲರ ಸಹಕಾರ ಬೇಕು ಯಾವುದೇ ಯೋಜನೆ ಯಶಸ್ವಿ ಆಗಬೇಕು ಅಂತಂದ್ರೆ ಪ್ರಚಾರ ಬೇಕು ನಾವು ಅಕ್ಕ ಪಡೆ ಇದೆ ಅಂತ ಹೇಳಿ ಕೋಲಾರದಲ್ಲಿ ಸುಮ್ಮನೆ ಒಂದು ಜಾಗದಲ್ಲಿ ಇಟ್ಕೊಂಡು ಕುತ್ಕೊಂಡ್ರೆ ಆಗೋದಿಲ್ಲ ಅಕ್ಕ ಪಡೆಯವರು ಪ್ರತಿಯೊಂದು ಕಾಲೇಜ್ ಹೋಗ್ತಾರೆ ಮಕ್ಕಳನ್ನೆಲ್ಲ ಒಂದ್ ಕಡೆ ಅಸೆಂಬಲ್ ಮಾಡ್ತಾರೆ ಅವ್ರಿಗೆ ಹೇಳ್ತಾರೆ ನೋಡಿ ಮಕ್ಕಳೇ ನಿಮ್ಗೇನಾದ್ರೂ ತೊಂದರೆ ಇದ್ರೆ ಮನೆಯಲ್ಲಿ ಹೇಳಲಿಕ್ಕೆ ತಮಗೇನಾದ್ರೂ ಬೇಜಾರಿದ್ರೆ ಭಯ ಇದ್ರೆ ಮರ್ಯಾದೆ ಪ್ರಶ್ನೆ ಇಟ್ಕೊಂಡು ಪೊಲೀಸ್ ಸ್ಟೇಷನ್ಗೆ ತಮಗೆ ಹೋಗ್ಲಿಕ್ಕೆ ಆಗೋದಿಲ್ಲ ಅಂತಂದ ಸಂದರ್ಭದಲ್ಲಿ ಯಾವುದೇ ಹುಡುಗ ತಮಗೆ ಚಿಡಾಯಿಸ್ತಾ ಇದ್ದಾನ ಯಾವುದೇ ಹುಡುಗ ತಮಗೆ ಫಾಲೋ ಮಾಡ್ತಾ ಇದ್ದಾನ ಫೇಸ್ಬುಕ್ ನಲ್ಲಿ ಯಾರಾದ್ರೂ ತಮ್ಮ ಫೋಟೋ ಮುಖವನ್ನು ಹಚ್ಚಿ ಇನ್ನೊಬ್ಬ ಯಾರಾದ್ರೂ ಬ್ಲಾಕ್ ಮೇಲ್ ಮಾಡ್ತಾ ಇದಾರ ಯಾಕಂದ್ರೆ ಸೈಬರ್ ಕ್ರೈಮ್ ಗಳು ದಿನದಿಂದ ದಿನಕ್ಕೆ ಬಹಳ ಆಗ್ತಾ ಇದಾವೆ ಸೋಷಿಯಲ್ ಮೀಡಿಯಾದಿಂದ ಬಹಳಷ್ಟು ಕ್ರೈಮ್ ಗಳು ನಡೀತಾ ಇದಾವೆ ಇಂತ ಏನೇ ನಿಮಗೆ ಸಮಸ್ಯೆ ಇದ್ರು ನಿಮ್ಮ ಪೇರೆಂಟ್ಸ್ ಏನಾದರೂ ಬಾಲ್ಯ ವಿವಾಹ ಮಾಡ್ಲಿಕ್ಕೆ ನಿಮ್ಮನ್ನು ಫೋರ್ಸ್ ಮಾಡ್ತಾ ಇದ್ದಾರ ನಿಮ್ಮೆಲ್ಲರ ಒಂದು ವಿಳಾಸವನ್ನಾಗಿ ಐಡೆಂಟಿಫಿಕೇಶನ್ ಆಗಿ ನಾವು ಗುಪ್ತವಾಗಿ ಇರ್ತೀವಿ ಬನ್ನಿ ನಿಮ್ಮ ಸಮಸ್ಯೆಯನ್ನು ನಮ್ಮ ಒಟ್ಟಿಗೆ ಹಂಚಿಕೊಳ್ಳಿ ಅಷ್ಟೇ ಯಾಕೆ ಇಲ್ಲಿ ಈ ಹಾಲ್ ನಲ್ಲಿ ಇದ್ದಂತ ಸಾವಿರಾರು ಮಹಿಳೆಯರು ಮನೆಯಲ್ಲಿ ಏನೋ ಪ್ರಾಬ್ಲಮ್ ಇರುತ್ತೆ ಗಂಡ ಬೆಳೀತಾ ಇರ್ತಾನೆ ಅತ್ತೆ ಕಿರುಕಳ ಇರುತ್ತೆ ಆದ್ರೆ ಮರ್ಯಾದೆ ಗಾಂಧಿ ನಾವು ಯಾರಿಗೂ ಹೇಳೋದಿಲ್ಲ ಪೊಲೀಸ್ ಸ್ಟೇಷನ್ಗೆ ಹೋಗೋದಿಲ್ಲ ಆದ್ರೆ ಅಂತ ಸಂದರ್ಭದಲ್ಲೂ ಕೂಡ ಅಕ್ಕ ತಾವು ಒಂದು ಫೋನ್ ಮಾಡಿದ್ರೆ ಐದೇ ನಿಮಿಷದಲ್ಲಿ ನಾವು ರಿಯಾಕ್ಟ್ ಮಾಡ್ತೀವಿ ನೀವು ಫೋನ್ ಮಾಡಿ ವೈಸ್ ಮೆಸೇಜ್ ಆದ್ರೂ ಕೊಡ್ಬೋದು ಲಿಖಿತ ಮೆಸೇಜ್ ಆದರೂ ಕೊಡಬಹುದು ನಿಮ್ಮ ಹೆಸರು ನಿಮ್ಮ ವಿಳಾಸವನ್ನ ನಾವು ಗೌಪ್ಯವಾಗಿಡ್ತೀವಿ ಅಕ್ಕ ಪಡೆ ಕೆಲಸ ಏನು ಅಂತಂದ್ರೆ ಮಹಿಳೆಗೆ ಧೈರ್ಯವನ್ನ ತುಂಬೋದು ಅಕ್ಕನ ಹಾಗೆ ನಿಮ್ಮ ಜೊತೆ ನಾವು ಇದ್ದೀವಿ ಅಂತ ಹೇಳಿ ತಮಗೆ ಸಮಾಜದಲ್ಲಿ ಇನ್ನಷ್ಟು ಮುಂದೆ ಹೋಗ್ಲಿಕ್ಕೆ ಅನುಕೂಲ ಮಾಡಿಕೊಡು ಸೊ ಅಕ್ಕನ ಹಾಗೆ ಈ ಅಕ್ಕ ಪಡೆ ಹಾಸ್ಟೆಲ್ಗಳಿಗೆ ಹೋಗುತ್ತೆ ನಿಂತ್ಕೊಡುತ್ತೆ ಹಾಸ್ಟೆಲ್ ಮಕ್ಕಳ ಹತ್ರ ಕೌನ್ಸಿಲಿಂಗ್ ಮಾಡುತ್ತೆ ನಿಮ್ಗೆ ತೊಂದರೆ ಇದ್ರೆ ಬನ್ನಿ ಅಮ್ಮ ಹೇಳಿ ಅಂತ ಹೇಳುತ್ತೆ ಸೊ ಬಹಳಷ್ಟು ರೀತಿಯಿಂದ ಸಮಾಜದಲ್ಲಿ ಈ ಪೊಲೀಸ್ ಇಲಾಖೆಯ ಸಹಕಾರದೊಂದಿಗೆ ಅಕ್ಕಪಡೆ ಇನ್ನು ಇಪ್ಪತ್ತೆಂಟನೇ ತಾರೀಕಿನಿಂದ ಕೆಲಸವನ್ನ ಪ್ರಾರಂಭ ಮಾಡುತ್ತೆ ಇನ್ನು ಬಹು ದೊಡ್ಡ ಒಂದು ಜವಾಬ್ದಾರಿ ಇಂದ ಮೇಲೆ ತಮಗೆ ಯಾವುದು ಅಂತಂದ್ರೆ ಎಲ್ ಕೆ ಜಿ ಯು ಕೆ ಜಿ ಈ ಎಲ್ ಕೆ ಜಿ ಯು ಕೆಜಿ ಯಾಕೆ ಮಾಡ್ತಾ ಇದ್ರ ಆಗ್ಲೇ ನಾನು ತಮಗೆ ಹೇಳಿದ ಹಾಗೆ ನಮ್ಮ ಅಂಗನವಾಡಿಗೆ ಬರುವಂತ ಬಹಳಷ್ಟು ಮಕ್ಕಳು ಬಡವರ ಮಕ್ಕಳು ಯಾವುದೇ ಮಗು ಇರಲಿ ಇವತ್ತು ಅವ್ರು ಬಡವ್ರು ಇರಲಿ ಶ್ರೀಮಂತರು ಇರಲಿ ನಮ್ಮ ಎಲ್ಲರ ಆಸೆ ಏನು ನಮ್ಮ ಮಕ್ಕಳು ಅತ್ಯುತ್ತಮವಾದಂತ ಶಿಕ್ಷಣವನ್ನ ಗುಣಮಟ್ಟದ ಶಿಕ್ಷಣವನ್ನ ಕಲಿಬೇಕು ಇಂಗ್ಲಿಷ್ ಮೀಡಿಯಂನ ಕಲಿಬೇಕು ನಾವು ಅವಕಾಶ ಕೊಟ್ಟಿದೀವಿ ಇಂಗ್ಲಿಷ್ ಆದರೂ ಕಲಿಬಹುದು ಕನ್ನಡ ಆದರೂ ಕಲ್ ಕಲೀದು ಆಪ್ಷನ್ ನ ಕೊಟ್ಟಿದ್ವಿ ಈ ಒಂದು ಮುಂದುವರಿತಾ ಇರುವಂತ ಇದರಲ್ಲಿ ಇಂಗ್ಲಿಷ್ ಕಲಿಬೇಕು ಅನ್ನುವಂತ ಒಂದು ಆಸೆ ಪಟ್ಕೊಂಡು ಪಾಲಕರು ಇವತ್ತು ಐವತ್ ಸಾವಿರ ಅರವತ್ ಸಾವಿರ ಎಪ್ಪತ್ತು ಸಾವಿರ ಕೊಟ್ಟು ಪ್ರೈವೇಟ್ ನರ್ಸರಿಗೆ ತಮ್ಮ ಮಕ್ಕಳನ್ನ ಎಲ್ ಕೆ ಜಿ ಯು ಜಿ ಯು ಕೆ ಜಿ ಕಳಿಸ್ತಾರೆ ಆದ್ರೆ ನಾವು ನಮ್ಮ ಅಂಗನವಾಡಿಯಲ್ಲಿ ಸುಮಾರು ಹದಿನೇಳು ಸಾವಿರ ಕಾರ್ಯಕರ್ತರು ಇವತ್ತು ಡಿಗ್ರಿ ಹೋಲ್ಡರ್ಸ್ ಇದ್ದಾರೆ ಬಹಳ ಹೆಮ್ಮೆ ಅನ್ಸುತ್ತೆ ನನಗೆ ಹದಿನೇಳು ಸಾವಿರ ನಾಲ್ಕ್ ಸಾವಿರ ಕಾರ್ಯಕರ್ತರು ಪೋಸ್ಟ್ ಗ್ರಾಜ್ಯುಯೇಟ್ ಇದ್ದಾರೆ ಸೊ ಈಗ ಏನ್ ರೆಕ್ರೂಟ್ ಮಾಡ್ತಾ ಇದ್ದೀವಿ ಸೆಕೆಂಡ್ ಇಯರ್ ನಾವು ಕಡ್ಡಾಯವಾಗಿ ಇಟ್ಟಿದ್ದೀವಿ ಈಗ ಅದ್ರಲ್ಲೂ ಕೂಡ ಎಂತವ್ರು ಬರ್ತಾ ಇದಾರೆ ಅಂತಂದ್ರೆ ತಮ್ಗೆಲ್ಲರಿಗೂ ಹೇಳಲಿಕ್ಕೆ ನಂಗೆ ಹೆಮ್ಮೆ ಅನಿಸುತ್ತೆ ನೈಂಟಿ ಪರ್ಸೆಂಟ್ ಪಡೆದವ್ರು ನೈಂಟಿ ಫೈವ್ ಪರ್ಸೆಂಟ್ ಪಡೆದಂತವ್ರು ನನಗೆ ಎಮ್ ಎಲ್ ಎಣ್ಣಿಗೆ ಹೇಳಿ ಸಾಕಾಗಿದೆ ಮೆರಿಟ್ ಇದ್ರಷ್ಟೇ ಅನ್ನ ಏನು ಇನ್ಫ್ಲೂಯನ್ಸ್ ಮಾಡೋದಿಲ್ಲ ಅಂತ ಹೇಳಿ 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 ಸಾಕಾಗಿದೆ ಸೊ ನಮ್ಮ ಇಲಾಖೆಯಲ್ಲೂ ಕೂಡ ಸುಧಾರಣೆಯನ್ನ ನಾವು ತೆಗೆದುಕೊಂಡು ಬರ್ತಾ ಇದೇವೆ ಸೊ ಎಲ್ ಕೆ ಜಿ ಯು ಕೆ ಜಿ ಪ್ರಾರಂಭ ಮಾಡೋದ್ರಿಂದ ಆ ಮಕ್ಕಳಿಗೂ ಕೂಡ ಶಿಕ್ಷಣ ಇಂಗ್ಲಿಷ್ ಶಿಕ್ಷಣವನ್ನ ಕೊಡಲಿಕ್ಕೆ ಪ್ರಯತ್ನ ನಾವು ನೀವೆಲ್ಲರೂ ನನಗೆ ಮಾಡು ಮಾತನ್ನ ಆಡಬೇಕನ್ನುವಂತ ಬಯಕೆ ಇದ್ರೂ ಕೂಡ ಸುಮಾರು ಆರೂವರೆ ಆಗ್ಲಿಕ್ಕೆ ಬಂದಿದೆ ತಾವೆಲ್ಲರೂ ದೂರ ದೂರದಿಂದ ಬಂದಿದ್ದೀರಾ ವಾಪಸ್ ಹೋಗ್ಬೇಕು ಬಟ್ ಇಪ್ಪತ್ತೆಂಟನೇ ಕಾರ್ಯಕ್ರಮಕ್ಕೆ ನಾನು ನಾರಾಯಣ ಸ್ವಾಮಿ ಅವರಿಗೆ ಡಿ ಸಿ ಅವರಿಗೆ ಸಿಒಲ್ಗೆ ಸ್ಥಳೀಯ ಶಾಸಕರಿಗೆ ಎಂಪಿ ಪಿ ಅವರಿಗೆ ನಮ್ಮ ಲಕ್ಷ್ಮೀ ದೇವಮ್ಮ ನಗರಸಭಾ ಅಧ್ಯಕ್ಷರು ಸೊ ನಾನೆಲ್ಲರಿಗೂ ಒಂದು ಒಂದು ವಿನಂತಿಯನ್ನ ಮಾಡೋದೇನು ಅಂತಂದ್ರೆ ಹೇಗೋ ಡಿ ಸಿ ಅವರಂತೂ ನಮ್ಮ ಇಲಾಖೆಯಲ್ಲಿ ಕೆಲಸ ಮಾಡಿ ಬಂದಂತವರಿದ್ದೀರಾ ಅವತ್ತು ಎಲ್ಲ ಮಹಿಳೆಯರನ್ನ ಬೆಳಗ್ಗೆ ಒಂಬತ್ತು ಗಂಟೆಗೆ ಕಳಿಸೋ ಅಂತ ಎಷ್ಟು ಗಂಟೆಗೆ ಬಿಡ್ತಾ ಇದ್ದೀರಿ ಸ್ವಾಮಿ ವೆರಿ ಗುಡ್ ಏಳು ಗಂಟೆಗೆ ಬಹಳಷ್ಟು ಏನ್ ಹೇಳ್ತಾರೆ ನಮ್ಮ ಕಡೆ ವಗಾತಿ ಅಂತ ಹೇಳ್ತೀವಿ ಕೇರ್ಫುಲ್ ಆಗಿ ಬಸ್ ಗಳಲ್ಲಿ ಮಹಿಳೆಯನ್ನ ಬಹಳಷ್ಟು ಕೇರ್ಫುಲ್ ಆಗಿ ಅವರ ಟಿಫಿನ್ ಆಗಿರ್ಬೋದು ಕುಡಿಯೋ ನೀರಿನ ವ್ಯವಸ್ಥೆ ಆಗಿರ್ಬೋದು ಟ್ಯಾಬ್ಲೆಟ್ ಆಗಿರಬಹುದು ಬಿಸ್ಕೆಟ್ ಗಳಾಗಿರ್ಬಹುದು ಬಹಳಷ್ಟು ನಮ್ಮ ಮನೆಗೆ ನಮ್ಮ ಮನೆಯ ಮಕ್ಕಳನ್ನ ಕರ್ಕೊಂಡು ಬಂದಾಗೆ ತಾವೆಲ್ಲರನ್ನು ಕರ್ಕೊಂಡು ಜೋಪಾನವಾಗಿ ಕರ್ಕೊಂಡು ಬಂದು ಜೋಪಾನವಾಗಿ ಅವ್ರನ್ನ ವಾಪಸ್ ಬಿಡುವಂತ ಕೆಲಸ ತಾವೆಲ್ಲರೂ ಮಾಡಿ ಮತ್ತು ಡಿ ಸಿ ಮತ್ತು ಸಿಇ ಕೂಡ ಒಂದು ಪೂರ್ವಭಾವಿ ಸಭೆಯನ್ನ ಕರೆದು ಅವರು ಎಲ್ಲಿ ಏನು ಯಾವ ರೀತಿ ವ್ಯವಸ್ಥೆಯನ್ನ ಮಾಡಿದ್ದಾರೆ ಅನ್ನೋದನ್ನ ಸ್ವಲ್ಪ ತಾವು ಕೂಡ ಗಮನ ಹರಿಸಿ ಮತ್ತು ಎಲ್ಲ ಶಾಸಕರ ಸಹಕಾರ ಕೂಡ ಇದರಲ್ಲಿ ಇರಲಿ ಅಂತ ಹೇಳ್ತಾ ಆರನೇ ಗ್ಯಾರಂಟಿ ಬಗ್ಗೆ ಒಂದು ನಿಮಿಷ ಮಾತನಾಡಿ ಈಗಾಗಲೇ ಎರಡು ಸಾವಿರದ ಹದಿನೇಳರಲ್ಲಿ ನಮ್ಮ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಇದೇ ಸಿದ್ದರಾಮಯ್ಯ ಸಾಹೇಬ್ರು ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ಎರಡು ಸಾವಿರ ರೂಪಾಯನ್ನ ನಾವು ಏರಿಕೆ ಮಾಡಿದ್ವಿ ಗೌರವಧನವನ್ನ ಈಗ ಮತ್ತೆ ಅವರೇ ಮುಖ್ಯಮಂತ್ರಿ ಆಗಿ ಬಂದ ಮೇಲೆ ಮತ್ತೆ ಒಂದು ಸಾವಿರ ರೂಪಾಯಿನ ಏರಿಕೆ ಮಾಡಿದ್ದೇವೆ ಇದ್ರ ಅರ್ಥ ಏನು ಅಂತಂದ್ರೆ ಅದ್ರ ಮಧ್ಯದಲ್ಲಿ ಆದಂತವ್ರು ಎಷ್ಟೋ ಜನ ಆದ್ರೂ ಯಾರು ನಿಮ್ಮನ್ನ ನೋಡ್ಲಿಲ್ಲ ಶುರು ಮಾಡಿದ್ದು ಇಂದಿರಾ ಗಾಂಧಿ ಗೌರವಧನ ಹೆಚ್ಚಿಗೆ ಮಾಡ್ತಾ ಮಾಡ್ತಾ ಬಂದಿದ್ದು ಮತ್ತು ನಾವೇ ಯಾಕಂದ್ರೆ ನಿಮ್ಮ ಬಗ್ಗೆ ನಮ್ಗೆ ಕಾಳಜಿ ಇದೆ ಗೌರವ ಇದೆ ಈಗ ಒಂದ್ ಸಾವಿರ ರೂಪಾಯಿ ಮಾಡಿದೀವಿ ಮುಂಬರುವಂತ ಬಜೆಟ್ ನಲ್ಲಿ ಖಂಡಿತವಾಗ್ಲು ಇನ್ನೂ ಒಂದೊಂದು ಸಾವಿರ ರೂಪಾಯಿ ಜಾಸ್ತಿ ಮಾಡಲಿಕ್ಕೆ ಇಲಾಖೆ ವತಿಯಿಂದ ಎಲ್ಲ ರೀತಿಯಾದಂತ ಪ್ರಯತ್ನ ಕ್ರಮವನ್ನು ನಾವು ತೆಗೆದುಕೊಳ್ತೀವಿ ಅನ್ನೋಂತ ಮಾತನ್ನ ತಮಗೆ ಹೇಳ್ತಾ ತಮ್ಮೆಲ್ಲರ ಒಂದು ಬರಬಿಕೆಯನ್ನ ನಾವು ನೋಡ್ತಾ ಇರ್ತೀವಿ ಬಹುಶಃ ನಾನು ಎಲ್ಲ ಕಡೆ ಹೇಳ್ತಾ ಇದ್ದೆ ಬಹುಶಃ ಎಲ್ಲರೂ ರೇಷ್ಮೆ ಸೀರೆ ಹಾಕೊಂಡು ಬರ್ತೀರಾ ಎಲ್ಲ ಅನ್ಕೊಂಡಿದುಪರ್ವೈಸರ್ಬೇಕು ಹಾಲ್ ನಲ್ಲಿ ಇದ್ದಂತವ್ ಪ್ರತಿಯೊಬ್ರು ಮೂರ್ ಮೂರ್ ಜನರನ್ನ ಕರ್ಕೊಂಡು ಬಂದ್ರೆ ಖಂಡಿತವಾಗ್ಲೂ ನಾವು ಟಾರ್ಗೆಟ್ ರೀಚ್ ಆಗ್ತೀವಿ ಕೋಲಾರ ಮಟ್ಟಿಗೆ ಸೊ ತಾವೆಲ್ಲರೂ ಬರ್ತೀರಾ ಅನ್ನೋ ಭಾವನೆಯಿಂದ ಎಲ್ಲರಿಗೂ ಒಳ್ಳೇದಾಗ್ಲಿ ಇಲಾಖೆಯನ್ನ ಇನ್ನೂ ಒಂದ್ ಸ್ವಲ್ಪ ಮುಂದಕ್ಕೆ ತೆಗೆದುಕೊಂಡು ಹೋಗೋಣ ಅಧಿಕಾರಿ